ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ಈ ವಿಡಿಯೋದಲ್ಲಿ ನಿಮ್ಗೆ ಒಂದಷ್ಟು ಸಿಹಿ ಸುದ್ದಿಗಳನ್ನ ಹೇಳ್ತಾ ಇದ್ದೀನಿ. ಹಾಗೇನೆ ನಿಮಗೆ ಇವಾಗ ಗೃಹಲಕ್ಷ್ಮಿಯ ಹದಿನೈದನೇ ಕಂತಿನ ಹಣ ಸಮೇತ ಹಣ ಬಂದಿಲ್ಲ ಅಲ್ವಾ ನಿಮಗೆ, ಅದ್ರ ಬಗ್ಗೆನೂ ಸಹ ಒಂದಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೇನೆ ಯಾವ ಯಾವ ಜಿಲ್ಲೆಗೆ ಮೊದಲನೇ ಕಂತ ಆಗಿ ಹದಿನೈದನೇ ಕಂತಿನ ಹಣನ ಜಮಾ ಮಾಡ್ತಾ ಇದ್ದಾರೆ, ಮೊದಲನೇ ಬ್ಯಾಚ್ ಯಾರಿಗೆ ಹೋಗ್ತಾ ಇದೆ ಅಂತ ಕೂಡ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ತಾ ಹೋಗ್ಬಿಡೋಣ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಸ್ಪೆಷಲಿ ತುಂಬಾ ಜನ ಕಮೆಂಟ್ ಹಾಕ್ತಾ ಇದ್ದೀರಾ, ಹದಿನೈದನೇ ಕಂತಿನ ಹಣ ಅಲ್ಲ ಮೇಡಮ್, ನಿಮ್ಗೆ ತುಂಬಾ ಕಂತಿನ ಹಣನೇ ಬಂದಿಲ್ಲ ಅಂತ ಹೇಳಿ ಸಹ ಕಮೆಂಟ್ಗಳನ್ನ ಹಾಕ್ತಾನೆ ಇದ್ದೀರಾ. ಏನಕ್ಕೆ ಬಂದಿಲ್ಲ ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ B P L, A P L, Antyodaya ration ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇರುವಂತ ಪ್ರೋಸೆಸ್ ಅಲ್ಲಿ ಇದ್ದಾರೆ ಸರ್ಕಾರದವರು. ಹಾಗಾಗಿ ತುಂಬಾ ಜನರ ಮಹಿಳೆಯರ ಒಂದಷ್ಟು ಈ ಬಿ ಪಿ ಎಲ್ ಕಾರ್ಡ್ಗಳು, ಅಂತ್ಯೋದಯ ಕಾರ್ಡ್ಗಳು ಅನ್ಯಾಯವಾಗಿ ಕ್ಯಾನ್ಸಲೇಷನ್ ಕೂಡ ಆಗಿರೋದನ್ನ ನಾವು ನೋಡ್ತಾ ಇದೀವಿ. ಅನ್ಯಾಯವಾಗಿ ಅಂತ ಹೇಳಿದ್ರೆ ನಿಜವಾಗ್ಲೂ ಬೇಕಾಗಿರುವಂತವ್ರದ್ದು B P L original holders ಯಾರಿರ್ತಾರೆ ಇಂಥವ್ರ ಕಾರ್ಡ್ ಕೂಡ ಕ್ಯಾನ್ಸಲೇಷನ್ ಆಗಿರೋದನ್ನ ನಾವು ನೋಡ್ತಾ ಇದೀವಿ. ಅದೇ ನಿ ಬೇಡ್ದಿರೋರ್ದೆಲ್ಲಾನು ಹಂಗೆ ಇದೆ, ಬಟ್ ನಿಜವಾಗ್ಲೂ ಹೋಲ್ಡರ್ಸ್ ಇರೋರ್ದು ಕ್ಯಾನ್ಸಲೇಷನ್ ಆಗಿರೋ ಕಾರಣ ನಿಮಗೆ gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಯಾವುದೇ ಯೋಜನೆಗಳ ಹಣಗಳು ಬರ್ಬೇಕಾಗಿದ್ರೆ ಇದು ನಿಮ್ಗೆ ಪೆಂಡಿಂಗ್ ಆಗಿರುವಂತದ್ದು. ಸೊ ಇದನ್ನ ಒಂದು ವಾರದಲ್ಲಿ ನಾವು ರಿಸಾಲ್ವ್ ಮಾಡ್ತೀವಿ ಅಂತ ಕೂಡ ಸರ್ಕಾರದವರು ತಿಳಿಸಿದ್ದಾರೆ. ಸೊ ಹಾಗಾಗಿ ನೀವು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವಾಗ ಸುಮಾರು ಕಂಪ್ಲೇಂಟ್ಗಳು ಹೋಗಿದೆ ಸರ್ಕಾರಕ್ಕೆ, ಅನ್ಯಾಯವಾಗಿ ಕಾರ್ಡ್ಗಳು ಹೋಗಿದೆ, ಗಾರ್ಮೆಂಟ್ಸು ಆಮೇಲೆ ಹೂವ ಮಾರೋರ್ದಾಗಿರ್ಬೋದು, ಎಷ್ಟೊಂದ್ ಜನಕ್ಕೆ ಅನ್ಯಾಯ ಆಗಿದೆ ಅಲ್ಲ, ಅದನ್ನೆಲ್ಲ ಸರಿಪಡಿಸ್ತೀವಿ ಅಂತ ಹೇಳಿ ಸರ್ಕಾರದವರು ಮಾತು ಕೊಟ್ಟಿದ್ದಾರೆ. ಬಹುಶಃ ಕಡೆ ಸರಿ ಹೋಗುತ್ತೆ. ಜೊತೆಗೆ ಇವಾಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನೆಲ್ಲ ಬದಲಾವಣೆಗಳು ಹಾಗೆ ಸಿಹಿ ಸುದ್ದಿ ಅಂತ ಹೇಳಿದ್ರೆ, ಇವಾಗ ಬಿ ಪಿ ಎಲ್ ಕಾರ್ಡ್ ಇಂದ ಎ ಪಿ ಎಲ್ ಕಾರ್ಡ್ಗಳಿಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾದ್ರೆ ಇವಾಗ ವರ್ಗಾವಣೆ ಮಾಡ್ತಾ ಇರುವಂತ ಕಾರ್ಡ್ಗಳಿಗೆ gruhalakshmi yojane ಅಥವಾ ಅನ್ನಭಾಗ್ಯ ಯೋಜನೆ ಕ್ಯಾನ್ಸಲೇಷನ್ ಆಗುತ್ತಾ ಅಂತ ನೀವು ಕೇಳ್ಬೋದು. ಯಾವುದೇ ಕಾರಣಕ್ಕೂ ಕ್ಯಾನ್ಸಲೇಷನ್ ಆಗ್ತಾ ಇಲ್ಲ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವಾಗ ಬಿ ಪಿ ಎಲ್ ಅಂತ್ಯೋದಯ ಜೊತೆಗೆ ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೂ ಸಹ gruhalakshmi ಯೋಜನೆಗಳು ಬರ್ತಾ ಇತ್ತು, ಹಣ ತಗೊಂತಾ ಇದ್ರು. ಅದ್ರಲ್ಲೂ ಯಾರು ಸರ್ಕಾರಿ ನೌಕರರಲ್ಲ ಅಥವಾ ಜಿ ಎಸ್ ಟಿ ಪೇಯರ್ ಅಲ್ಲ, ಯಾವ ಕ್ರೈಟೀರಿಯಾ ಒಳಗಡೆ ಬರ್ತಾರೆ ಅಂತವ್ರಿಗೂ ಸಹ gruhalakshmi yojane A P L card ಹೋಲ್ಡರ್ಸ್ಗಳಿಗೆ ಹೋಗ್ತಿತ್ತು. ಹಾಗಾದ್ರೆ ಇವಾಗ ಕನ್ವರ್ಟ್ ಮಾಡ್ತಾ ಇದ್ದಾರೆ ನೋಡಿ, ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ, ಅಂತವ್ರಿಗೂ ಸಹ ಈ ಒಂದು ಯೋಜನೆ ಮುಂದುವರಿಯುತ್ತೆ, ಕ್ಯಾನ್ಸಲೇಷನ್ ಆಗೋದಿಲ್ಲ. ಸೊ ನಿಮ್ಗೆ ಹಣ ಏನ್ ಬರ್ಬೇಕು ಆ ಹಣ ಬರುತ್ತೆ, ಕಂಟಿನ್ಯೂಯೇಷನ್ ಆಗುತ್ತೆ. ಹಾಗಾದ್ರೆ ಬೇರೆ ಯೋಜನೆಗಳಿಗೆ ಹೊಡೆತ ಬೀಳಬಹುದಾ ಅಂತ ಕೇಳಿದ್ರೆ ಖಂಡಿತ ಬೀಳುತ್ತೆ. ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲೂ ಸರ್ಟನ್ ರೂಲ್ಸ್ ಇರುತ್ತೆ, ಅದನ್ನ ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಹೊಡೆತ ಬಿದ್ದೇ ಬೀಳುತ್ತೆ. ಬಟ್ ನಮ್ಮ ಸರ್ಕಾರದವರು ಸ್ಪೆಷಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿರೋದನ್ನೇ ನಿಮ್ಗೆ ನಾ ಹೇಳ್ತಾ ಇರುವಂತದ್ದು. ಇವಾಗ ಯಾರ್ದು ಕನ್ವರ್ಟ್ ಆಗ್ತದೆ ಅಂತವ್ರಿಗೂ ಹಣ ಮುಂದುವರಿಸ್ತೀವಿ, ಹಣ ಬರುತ್ತೆ ಅಂತ ಕೂಡ ಮಾತನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲೇ ಇದನ್ನ ಮತ್ತೆ ಏನಾದ್ರೂ ಉಲ್ಟಾ ಪಲ್ಟಾ ಮಾಡ್ತಾರಾ ಅಥವಾ ದಿನಕ್ಕೊಂದು ರೂಲ್ಸ್ ನ ಮಾಡ್ತಾರಾ ಅಂತ ಹೇಳಿ ಸರ್ಕಾರದವರು ನಾವು ಕೂಡ ಕಾದು ನೋಡ್ಬೇಕಾಗಿದೆ. ಸೊ ಸದ್ಯಕ್ಕಿರುವಂತ ಇನ್ಫಾರ್ಮೇಶನ್ ಇದಾಗಿದೆ, ಹಣ ಕಂಟಿನ್ಯೂ ಆಗುತ್ತೆ ಬಿ ಪಿ ಎಲ್ ಇಂದ ಎ ಪಿ ಎಲ್ ಟ್ರಾನ್ಸ್ಫರ್ ಆದ್ಮೇಲೂ ಸಹ.
ಚಿಂತೆ ಮಾಡೋದು ಬೇಡ. ಹಾಗೇನೆ ಹದಿನೈದನೇ ಕಂತಿನ ಹಣ ಈ ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳ್ದೆ. ಯಾವ ಜಿಲ್ಲೆಗಳಿಗೆ ಅಂತ ಹೇಳಿ ಇನ್ನ ಸ್ಪೆಸಿಫೈ ಮಾಡ್ಲಿಲ್ಲ. ಇವಾಗ ಎಲೆಕ್ಷನ್ ಮುಗೀತು, ಇವಾಗ ಕಾಂಗ್ರೆಸ್ ಸರ್ಕಾರನೇ ಮತ್ತೆ ಗೆದ್ದಿರುವಂತದ್ದು. ಹಾಗಾಗಿ ಯೋಜನೆಗಳು ಗ್ಯಾರಂಟಿ ಆಗಿದೆ ಅಂತ ನಿಮ್ಗೆ ಇವಾಗ ಏನು ವಿಚಾರಗಳು ಬಂತು, ಗೆಲ್ ಗೆದ್ದಾಯ್ತು ಅಂತ ಹೇಳಿದ್ಮೇಲೆ ಅವ್ರ ಮಾತನ್ನ ಅವ್ರು ಉಳಿಸ್ಕೋತಾರೆ ಅಂತಾನೆ ಮತ್ತೊಮ್ಮೆ ಪ್ರೂವ್ ಆಗಿದೆ. ಸೊ ಚಿಂತೆ ಮಾಡಬೇಡಿ, ಯಾರಿಗೆಲ್ಲ ಹಣ ಪೆಂಡಿಂಗ್ ಇದೆ ಅಂತವ್ರಿಗೆ ಆದಷ್ಟು ಬೇಗ ಅಂದ್ರೆ ಒಂದು ವಾರದಲ್ಲಿ ನಿಮ್ಗೆ ಹದಿನೈದನೇ ಕಂತಿನ ಹಣ ಕಮ್ಮಿ ಸಮೇತ ನಿಮ್ಗೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ದಾರೆ. ಸೊ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಅಮೌಂಟ್ ಜಮಾ ಆಗುತ್ತೆ, ಚಿಂತೆ ಮಾಡೋದು ಬೇಡ. ಸೊ ಈ ವಿಡಿಯೋನ ಪ್ರತಿಯೊಬ್ರು ಗೃಹಲಕ್ಷ್ಮಿಯರಿಗೂ ಶೇರ್ ಮಾಡಿ, ಯಾಕಂದ್ರೆ ಅವ್ರಿಗೂ ಸಹ ಒಂದಷ್ಟು ಕ್ಲಾರಿಟಿ ನನ್ನ ವಿಡಿಯೋಗಳಿಂದ ಸಿಗ್ತಾ ಹೋಗುತ್ತೆ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.